ಯಾಕಂದ್ರೆ ಎರಡು ಅನಿವಾರ್ಯ.
ನೀರಿನ ಪರಿಸ್ಥಿತಿ ಹೇಗಿದೆ ಸರ್ ಈಗ?
ಈಗ ನಿನ್ನೆಯಿಂದ ನಾವು ನೋಡಿದರೆ ಸುಮಾರು ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ಕಡಿಮೆ ಆಗಿದೆ ರೀ ನಮ್ಮದು ಟೋಟಲ್ ಆಗಿ ಹಿರಣ್ಯಕೇಶಿ, ಬಳ್ಳಾರಿ ನಾಲ ಮತ್ತು ಮಾರ್ಕಂಡೇಯ ಸೇರಿ. ಈಗ ಬೆಳಗ್ಗೆ ಎಂಟು ಗಂಟೆದು ನಮ್ಮದು ಟೋಟಲ್ ಲೋಳಸೂರು ಬ್ರಿಡ್ಜ್ ನಾವು ಗೇಜ್ ನೋಡಿದಾಗ forty five thousand eight ninety five cusecs ಇದೆ. ಬಟ್ ಏನಾಗಿದೆ ಅಂತಂದರೆ, ಈಗ ನೀರು ಸ್ಲೋ ಆಗಿ ಇಳೋದ್ರಿಂದ ನಾವು ಇವತ್ತೀಗ ಇನ್ನೂ ಡಿಸಿಷನ್ ತೊಗೊಂಡಿಲ್ಲ ಲೋಳಸೂರು ಬ್ರಿಡ್ಜ್ ಓಪನ್ ಮಾಡಲಿಕ್ಕೆ. ನಾವು ಪಿ ಡಬ್ಲ್ಯೂ ಡಿ ಅವರು ಎಲ್ಲರೂ ಇದ್ದೀವಿ ಇಲ್ಲಿ. ಆಮೇಲೆ ನಮ್ಮ ಸಿ ಎಮ್ ಸಿ ಅವರು, ಮಿನಿಸ್ಟರ್ ಆಫೀಸಿಂದ ಎಲ್ಲರೂ ಬಂದರು. ಸೊ ಶಾಸಕರ ಕಚೇರಿಯಿಂದ ಎಲ್ಲ ಬಂದು ನೋಡ್ಕೊಂಡು ಹೋಗಿ. ಏನಂತಂದರೆ, ಸೊ ನಾವು ಈಗ ಟೆಕ್ನಿಕಲಿ ನಾವು ನೋಡ್ಬೇಕಂತಂದ್ರೆ ಸ್ವಲ್ಪ ನಮ್ಗೆ ಏನು ಕಮಾನ್ ಇದ್ದಾವೆ, ಅದೆಲ್ಲ ಕಾಣಬೇಕಾಗತ್ತೆ ಟನಲ್ ಥರ. ಸೊ ಆವಾಗ ಏನಾದರೂ ಬ್ರಿಡ್ಜ್ ಡ್ಯಾಮೇಜ್ ಆಗಿದೆ ಏನಿಲ್ಲ ಅಂತ ಗೊತ್ತಾಗುತ್ತೆ. ಸೊ ನಮ್ಮ ಇಂಜಿನಿಯರ್ ಹೇಳೋ ಹೇಳೋ ರೀತಿಯಲ್ಲಿ ನೋಡಿದರೆ, ಎಲ್ಲ ಕ್ಲೀನ್ ಮಾಡಿದ ತಕ್ಷಣ ನಾವು ನೀರು ಒನ್ ಅವರಲ್ಲಿ ನೀರು ಕಡಿಮೆ ಆಗುತ್ತೆ. ಒನ್ ಅವರಲ್ಲಿ ನಾವು ನೋಡಿ ನಂತರ ಮೊದಲು ಲೈಟ್ ಮೋಟ್ರ್ ವೆಹಿಕಲ್ಲು ಮತ್ತು ಟೂ ವೀಲರ್ ಬಿಡಬೇಕಂತ ಡಿಸಿಷನ್ ತೊಗೋತಾ ಇದ್ದೀವಿ. ಇನ್ನೂ ಫೈನಲ್ ಮಾಡಿಲ್ಲ.
ನಿರ್ಣಯ ಮಾಡ್ತಾರೆ ಆಮೇಲೆ.
ಸೊ ಆಮೇಲೆ ನಿರ್ಣಯ ಮಾಡ್ತೀವಿ. ಅದ್ರ ನಂತರ ಏನಾಗುತ್ತೆ ಅಂದರೆ, ಇವು ಹೆವಿ ವೆಹಿಕಲ್ ಏನಿರ್ತವೆ, ಆಮೇಲೆ ನಮ್ಮ ಬಸ್ಸು, ಆಮೇಲೆ ನಾವು ಡಿಸಿಷನ್ ತೊಗೋತೀವಿ. ಯಾಕಂದರೆ ನಾವು ಸಡನ್ನಾಗಿ ಡಿಸಿಷನ್ ತೊಗೊಂಡ್ರೆ ಅದನ್ನು ಕಂಟ್ರೋಲ್ ಮಾಡೋದು ಆಮೇಲೆ ಕಷ್ಟ ಆಗುತ್ತೆ. ನಿನ್ನೆ ಮಳೆ ಕಡಿಮೆ ಆಗಿದೆ ನಮ್ಮ ಕ್ಯಾಚ್ಮೆಂಟ್ ಏರಿಯಾದಲ್ಲಿ, ಘಟಪ್ರಭಾ ಮತ್ತು ಹಿರಣ್ಯಕೇಶಿ ಇದರಲ್ಲಿ. ಸೊ ಹಾಗಾಗಿ ಅದರ ನಂತರ ನಾವು ಡಿಸಿಷನ್ ತೊಗೊಂಡು.
ಸರಿ, ಹೊಸ ಬ್ರಿಡ್ಜ್ ಬಗ್ಗೆ.
ಹೊಸ ಬ್ರಿಡ್ಜಿದ್ದು ಮೊನ್ನೆ ಮನೆ.